ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ. ನಮಸ್ಕಾರ ಸ್ನೇಹಿತರೆ, welcome to VRL Astro and Ayur 369 YouTube channel. ವೃಶ್ಚಿಕ ರಾಶಿ ಹಾಗೂ ತುಲಾ ರಾಶಿಯವರಿಗೆ ವಕ್ರಿ ಗುರುವಿನ ಫಲಗಳು. ಗುರುಗ್ರಹ ಅಕ್ಟೋಬರ್ 9, 2024ರಿಂದ ಫೆಬ್ರವರಿ 4, 2025ರವರೆಗೂ ಸರಿಸುಮಾರು 118 ದಿನಗಳು ಗುರುಗ್ರಹ ತನ್ನ ನೇರ ಚಲನೆಯನ್ನು ಬಿಟ್ಟು ವಕ್ರಿಯಾಗಿ ಚಲಿಸಲಿದ್ದಾರೆ. ಈ ವಕ್ರಿ ಗುರು ವೃಶ್ಚಿಕ ರಾಶಿ ಹಾಗೂ ತುಲಾ ರಾಶಿಯವರಿಗೆ ಯಾವ ರೀತಿಯ ಶುಭ ಹಾಗೂ ಅಶುಭ ಫಲಗಳನ್ನು ನೀಡಲಿದ್ದಾರೆ ಎಂಬಂತಹ ಮಾಹಿತಿಗಳ ಬಗ್ಗೆ ತಿಳಿಸ್ಕೊಡಲಿದ್ದೇನೆ. ಮೊದಲಿಗೆ ವೃಶ್ಚಿಕ ರಾಶಿಯವರ ಬಗ್ಗೆ ನೋಡೋಣ. ಗುರುಗ್ರಹ ಜ್ಞಾನಕಾರಕ, ಸಂತಾನಕಾರಕ, ಸೌರಮಂಡಲದಲ್ಲಿಯೇ ಬಹಳ ಬೃಹದಾಕಾರವಾದಂತಹ ಗ್ರಹ ಅಂದರೆ ಗುರುಗ್ರಹ. ವೃಶ್ಚಿಕ ರಾಶಿಯವರಿಗೆ ಗುರು ನಿಮ್ಮ ದ್ವಿತೀಯ ಹಾಗೂ ಪಂಚಮ ಭಾವದ ಅಧಿಪತಿಯಾಗಿ ನಿಮ್ಮ ಸಪ್ತಮ ಭಾವದಲ್ಲಿ ವಕ್ರಿಯಾಗಲಿದ್ದಾರೆ. ಏಳನೇ ಮನೆಯಲ್ಲಿ ವಕ್ರಿಯಾದರೆ ನಿಮಗೆ ಆರನೇ ಭಾವದ ಫಲಗಳನ್ನು ಸಹ ಕೊಡಲಿದ್ದಾರೆ. ದ್ವಿತೀಯ ಭಾವ ಅಂದರೆ ಧನ, ಕುಟುಂಬ, ವಾಣಿಯ ಸ್ಥಾನ ಅಂತಲೂ ಕರೆಯಲಾಗಿದೆ. ಧನ, ಕುಟುಂಬ, ವಾಣಿಯ ಸ್ಥಾನಕ್ಕೆ ಸಂಬಂಧಿಸಿದಂತಹ ನಿಮ್ಮ ಪೆಂಡಿಂಗ್ ಕೆಲಸ ಕಾರ್ಯಗಳನ್ನು ಕಂಪ್ಲೀಟ್ ಮಾಡಬಹುದು ಈ ಗುರು ವಕ್ರಿಯಾದಂತಹ ಸಂದರ್ಭದಲ್ಲಿ. ಕಮ್ಯುನಿಕೇಷನ್ ರಿಲೇಟೆಡ್ ಕೆಲಸ ಮಾಡುವವರಾಗಿದ್ದರೆ, ಕೌನ್ಸಿಲಿಂಗ್ ಕೆಲಸ ಮಾಡುವವರಿಗೆ ಇನ್ಕಮಲ್ಲಿ ಗ್ರೋತನ್ನು ಕಾಣ್ತೀರಾ. ನಿಮಗೆ ಹಣದ ಸೇವಿಂಗ್ ಸಹ ಹೆಚ್ಚಾಗಬಹುದು ಈ ಸಂದರ್ಭದಲ್ಲಿ. ನಿಮ್ಮ ಫ್ಯಾಮಿಲಿ ಸದಸ್ಯರ ಮಧ್ಯೆ ಸುಮಧುರ ಬಾಂಧವ್ಯವೂ ಸಹ ಹೆಚ್ಚಾಗಲಿದೆ ಈ 118 ದಿನಗಳು. ನೀವು ಇಷ್ಟು ದಿನ ನಿಮ್ಮ ಮನಸ್ಸಿನಲ್ಲಿ ಯಾವುದೋ ಒಂದು ವಿಚಾರವನ್ನು ಆರಂಭ ಮಾಡಬೇಕೆಂದುಕೊಂಡಿದ್ದರೂ ಯಾಕೋ ಆ ಕೆಲಸ ಕಾರ್ಯಗಳು ಆಗುತ್ತಿರಲಿಲ್ಲ. ನಿಮ್ಮ ಮನಸ್ಸಿನಲ್ಲಿ ಅಂದುಕೊಂಡಂತಹ ಕೆಲಸ ಕಾರ್ಯಗಳನ್ನು ಗುರು ವಕ್ರಿಯಾದಂತಹ ಸಂದರ್ಭದಲ್ಲಿ ನೀವು ಪ್ರಾರಂಭವನ್ನು ಮಾಡಬಹುದಾಗಿದೆ. ಗುರುಗ್ರಹ ಅನುಕೂಲವನ್ನು ಮಾಡಿಕೊಡುತ್ತಾರೆ. ವೃಶ್ಚಿಕ ರಾಶಿಯವರಿಗೆ ಪಂಚಮಾಧಿಪತಿ ಗುರು ಪಂಚಮ ಭಾವದಿಂದ ನಿಮ್ಮ ಬುದ್ಧಿವಂತಿಕೆ, ಎಜುಕೇಷನ್, ನಿಮ್ಮ ಪ್ರೀತಿ ಪ್ರೇಮದ ವಿಚಾರವನ್ನು ನೋಡಬಹುದು. ಗುರು ವಕ್ರಿಯಾದಾಗ ವೃಶ್ಚಿಕ ರಾಶಿಯ ವಿದ್ಯಾರ್ಥಿಗಳು ಹೊಸ ಕೋರ್ಸ್ಗಳಿಗೆ ಜಾಯಿನ್ ಆಗಬಹುದು. ವೃಶ್ಚಿಕ ರಾಶಿಯ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸ ಈ 118 ದಿನಗಳು ಬಹಳ ಚೆನ್ನಾಗಿರಲಿದೆ. ಐದನೇ ಭಾವದಿಂದ ಪ್ರೀತಿ ಪ್ರೇಮದ ವಿಚಾರವನ್ನು ನೋಡಬಹುದು. ಇಷ್ಟು ದಿನ ನಿಮ್ಮ ಪ್ರೇಮಿ ಅಥವಾ ಪ್ರೇಯಸಿ ಜೊತೆ ಮುನಿಸಿಕೊಂಡಿದ್ದರೆ, ಯಾರಾದರೂ ಜಗಳ ಮಾಡಿ ಕಾರಣಾಂತರಗಳಿಂದ ದೂರ ಆಗಿದ್ದರೆ, ನೀವು ಅವರಿಂದ ದೂರ ಆಗಿದ್ದರೂ ಗುರು ವಕ್ರಿಯ ಸಂದರ್ಭದಲ್ಲಿ ನಿಮ್ಮ ಹಳೆಯ ಪ್ರೀತಿ ನಿಮಗೆ ಸಿಗಬಹುದು. ದೂರ ಆದಂತಹ ಪ್ರೇಮಿಗಳು ಒಂದಾಗಬಹುದು.
ವೃಶ್ಚಿಕ ರಾಶಿಯವರಿಗೆ ಕಾಂಪಿಟೇಷನ್ನಲ್ಲಿ ವಿನ್ ಆಗುವಂತಹ ಯೋಗನೂ ತೋರಿಸ್ತಾ ಇದೆ. ಆದರೆ ರೋಗ, ಋಣ, ಶತ್ರುಗಳ ಬಗ್ಗೆ ಸ್ವಲ್ಪ ಚಿಂತೆಯನ್ನು ಬಿಡಬೇಕಾಗುತ್ತೆ. ನೀವು ಆರೋಗ್ಯ ಸಮಸ್ಯೆ ಇಲ್ಲದಿದ್ದರೂ ಮೆಂಟಲಿ ಒಂದು ರೀತಿಯ ಭಯ, ನಿಮಗೆ ಮಾನಸಿಕ ಚಿಂತೆ ಹೆಚ್ಚಾಗಿ ಕಾಡಬಹುದು. ಮಾನಸಿಕ ಭಯವನ್ನು ಬಿಟ್ಟರೆ ದೈಹಿಕವಾಗಿ ಆರೋಗ್ಯವಾಗಿರ್ತೀರ. ಲೋನ್ ಮತ್ತು ಖರ್ಚುಗಳು ಹೆಚ್ಚಾಗಬಹುದು. ಭಯ ನಿಮಗೆ ಬರಬಹುದು. ಆ ಭಯ ಚಿಂತೆಯನ್ನು ಬಿಟ್ಟು ಸಂತೋಷವಾಗಿರಲು ಪ್ರಯತ್ನಿಸಿ. ಹೊಸ ಕೆಲಸಗಳನ್ನು ಸಹ ಪ್ರಾರಂಭ ಮಾಡಬಹುದು. ವೃಶ್ಚಿಕ ರಾಶಿಯವರಿಗೆ ನಿಮ್ಮ ಸಪ್ತಮ ಭಾವದಲ್ಲಿ ಗುರು ವಕ್ರಿಯಾಗಲಿದೆ. ನಿಮಗೆ ಮದುವೆ ಮಾತುಕತೆಗಳು ಸೆಟ್ ಆಗಬಹುದು. ಯಾರೆಲ್ಲ ಮದುವೆಗೆ ತುಂಬ ದಿನಗಳಿಂದ ವಧುವನ್ನು ಅಥವಾ ವರವನ್ನು ಹುಡುಕ್ತಾ ಇದ್ರೋ ಅವರಿಗೆಲ್ಲ ಮದುವೆಯ ಮಾತುಕತೆಗಳು ಸೆಟ್ ಆಗಬಹುದು. ಬಿಸ್ನೆಸ್ ಮಾಡುವವರಿಗೆ ಡೈಲಿ ಇನ್ಕಮ್ ಬಹಳ ಚೆನ್ನಾಗಿರಲಿದೆ. ವಕ್ರಿ ಗುರುವಿನ ದೃಷ್ಟಿ ನಿಮ್ಮ ಲಾಭಸ್ಥಾನದ ಮೇಲೆ ಬೀಳಲಿರುವಂತಹ ಕಾರಣ 11ನೇ ಮನೆ ಎಂದರೆ ಲಾಭಸ್ಥಾನ. ಜಾಬಲ್ಲಿ ಇರುವವರಿಗೆ ಈ 118 ದಿನಗಳಲ್ಲಿ ಪ್ರಮೋಷನ್ ಆಗಬಹುದು. ಬಿಸ್ನೆಸ್ ಮಾಡುವವರಿಗೆ ಹೆಚ್ಚಿನ ಧನಲಾಭವೂ ಆಗಲಿದೆ. ವೃಶ್ಚಿಕ ರಾಶಿಯವರಿಗೆ ವಕ್ರಿ ಗುರು ಶುಭ ಫಲಗಳನ್ನೇ ಕೊಡಲಿದ್ದಾರೆ. ಶಾರ್ಟ್ ಟ್ರಾವೆಲ್ಗಳನ್ನು ಮಾಡುವಂತಹ ಯೋಗವಿದೆ ನಿಮಗೆ. ಮೊಬೈಲ್ ಅಡಿಕ್ಷನ್ ಹೆಚ್ಚಾಗಬಹುದು. ಆನ್ಲೈನ್ ಶಾಪಿಂಗಲ್ಲಿ ಬ್ಯುಸಿಯಾಗಿರ್ತೀರಾ. ನೀವು ಮಂಗಳನ ಬೀಜ ಮಂತ್ರವನ್ನು ಪಠಿಸಬೇಕಾಗುತ್ತದೆ ಈ 118 ದಿನಗಳು. ಬೀಜ ಮಂತ್ರ ಹೀಗಿದೆ: ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಮತ್ತೊಂದು ಸಲ ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಪ್ರತಿನಿತ್ಯ 21 ಬಾರಿ ಪಠಿಸುತ್ತಾ ಬನ್ನಿ, ಎಲ್ಲವೂ ಶುಭವಾಗಲಿದೆ. ಮುಂದಿನ ರಾಶಿ ತುಲಾ ರಾಶಿ. ತುಲಾ ರಾಶಿಯವರಿಗೆ ವಕ್ರಿ ಗುರು ಯಾವ ರೀತಿಯ ಶುಭ ಹಾಗೂ ಅಶುಭ ಫಲಗಳನ್ನು ನೀಡಲಿದ್ದಾರೆ ಅಂತ ನೋಡೋಣ. ತುಲಾ ರಾಶಿಯವರಿಗೆ ಗುರು ನಿಮ್ಮ ತೃತೀಯ ಭಾವ ಹಾಗೂ ಆರನೇ ಭಾವದ ಅಧಿಪತಿಯಾಗಿ ಅಷ್ಟಮ ಭಾವದಲ್ಲಿ ಗುರುಗ್ರಹ ವಕ್ರಿಯಾಗಲಿದ್ದಾರೆ. ತುಲಾ ರಾಶಿಯವರಿಗೆ ಈ 118 ದಿನಗಳು ಗುರುಗ್ರಹ ಅಕ್ಟೋಬರ್ 9, 2024ರಿಂದ ಫೆಬ್ರವರಿ 4, 2025ರವರೆಗೂ ಗುರು ವಕ್ರಿಯಾಗಲಿದೆ. ತುಲಾ ರಾಶಿಯವರು ಈ 118 ದಿನಗಳು ಶಾರ್ಟ್ ಟ್ರಾವೆಲ್ಗಳನ್ನು ಮಾಡ್ತೀರಾ. ಮೂರನೇ ಭಾವ ಅಂದರೆ ಸಾಹಸ, ಪರಾಕ್ರಮ, ಶಾರ್ಟ್ ಟ್ರಾವೆಲ್, ನಿಮ್ಮ ಅಕ್ಕಪಕ್ಕದವರನ್ನು ಮೂರನೇ ಮನೆಯಿಂದ ಅನಲೈಸ್ ಮಾಡಬಹುದು. ನಿಮ್ಮ ಅಕ್ಕಪಕ್ಕದವರ ಜೊತೆಗಿನ ಸಂಬಂಧ, ಮಾತುಕತೆ ಬಹಳ ಚೆನ್ನಾಗಿರಲಿದೆ. ಲ್ಯಾಪ್ಟಾಪ್, ಮೊಬೈಲ್ ಪರ್ಚೇಸ್ ಮಾಡಬಹುದು. ಆನ್ಲೈನ್ ಶಾಪಿಂಗ್ಗಳನ್ನು ಹೆಚ್ಚಾಗಿ ಮಾಡ್ತೀರಾ ಈ 118 ದಿನಗಳಲ್ಲಿ. ನೀವು ಇಷ್ಟು ದಿನ ಪ್ರಾರಂಭ ಮಾಡಬೇಕು ಅಂದುಕೊಂಡಂತಹ ನಿಮ್ಮ ಪೆಂಡಿಂಗ್ ಕೆಲಸ ಕಾರ್ಯಗಳನ್ನು ಸ್ಟಾರ್ಟ್ ಮಾಡಬಹುದು.
ಗುರು ತುಲಾರಾಶಿಯವರಿಗೆ ಆರನೇ ಮನೆಯ ಅಧಿಪತಿಯಾಗಿರುವುದರಿಂದ ಆರನೇ ಭಾವ ಅಂದರೆ ರೋಗ, ಋಣ, ಶತ್ರು. ಆರೋಗ್ಯದಲ್ಲಿ ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಇಲ್ಲದಿದ್ದರೆ ಫ್ಯಾಟ್ ರಿಲೇಟೆಡ್ ಡೈಜೆಷನ್ ಇಶ್ಯೂಸ್ ಬರಬಹುದು. ಆಯಿಲ್ ಫುಡ್ಗಳನ್ನು, ಜಂಕ್ ಫುಡ್ಗಳನ್ನು ಆದಷ್ಟು ಸೇವಿಸುವುದನ್ನು ಅವಾಯ್ಡ್ ಮಾಡಿ ಆರೋಗ್ಯಕರವಾದಂತಹ ಆಹಾರವನ್ನು ಮಾತ್ರ ಸೇವಿಸಿ. ಇಲ್ಲದಿದ್ದರೆ ಈ 118 ದಿನಗಳಲ್ಲಿ ನಿಮಗೆ ಡೈಜೆಷನ್ ತೊಂದರೆಗಳು, ಫ್ಯಾಟ್ ರಿಲೇಟೆಡ್ ತೊಂದರೆಗಳು ಬರುತ್ತವೆ. ನಿಮ್ಮ ವರ್ಕಿಂಗ್ ಪ್ಲೇಸಲ್ಲಿ ಶತ್ರುಗಳು ಹೆಚ್ಚಾಗಬಹುದು. ನಿಮ್ಮ ಮೇಲೆ ಹೊಟ್ಟೆ ಕಿಚ್ಚು ಪಡುವವರು ಹೆಚ್ಚಾಗ್ತಾರೆ. ನಿಮ್ಮ ಶತ್ರುಗಳ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿ. ಗುರು ಅಷ್ಟಮ ಭಾವದಲ್ಲಿ ವಕ್ರಿಯಾಗಿರುವುದರಿಂದ ನಿಮ್ಮ ಪಿತ್ರಾರ್ಜಿತ ಆಸ್ತಿಗಳು, ನಿಮಗೆ ಬಹಳ ದಿನಗಳಿಂದ ಯಾವುದೋ ಒಂದು ಆಸ್ತಿ ಬರ್ತಾ ಇರಲಿಲ್ಲ, ಆ ಆಸ್ತಿಗಳು ಈ ಗುರು ವಕ್ರಿಯಾದಂತಹ ಸಮಯದಲ್ಲಿ ನಿಮ್ಮ ಕೈ ಸೇರಲಿವೆ. ತುಲಾ ರಾಶಿಯವರು ಬ್ಯಾಂಕ್ಗಳಿಂದ ಚಿಕ್ಕ ಪುಟ್ಟ ಅಥವಾ ದೊಡ್ಡ ಮೊತ್ತದ ಲೋನ್ಗಳನ್ನು ತೆಗೆದುಕೊಳ್ತೀರಾ. ಕೋರ್ಟ್ ಕಚೇರಿಯಲ್ಲಿ ಕೇಸ್ ನಡೆಯುತ್ತಿದ್ದರೆ ತುಂಬ ಬುದ್ಧಿವಂತಿಕೆಯಿಂದ ಮುಂದುವರಿಸಬೇಕಾಗುತ್ತೆ. ಈ 118 ದಿನಗಳು ಬಹಳ ಯೋಚನೆ ಮಾಡಿ ತಾಳ್ಮೆಯಿಂದ ನೀವು ಕೇಸಲ್ಲಿ ಮುಂದುವರಿಯಬೇಕಾಗುತ್ತದೆ. ಗುರುವಿನ ವಕ್ರದೃಷ್ಟಿ ನಿಮ್ಮ 12ನೇ ಭಾವದ ಮೇಲೆ ಬೀಳ್ತಾ ಇದೆ. ನಿಮ್ಮ 12th house ಮೇಲೆ ಬೀಳುವಂತಹ ಕಾರಣ ಫಾರಿನ್ ರಿಲೇಟೆಡ್ ಕಂಪನಿಗಳಲ್ಲಿ ಕೆಲಸ ಮಾಡುವವರು, ಫಾರಿನ್ ಕ್ಲೈಂಟ್ಸ್ಗಳ ಜೊತೆ ವ್ಯವಹಾರ ಮಾಡುವವರಿಗೆ ಹೆಚ್ಚಿನ ಧನಲಾಭವನ್ನು ತೋರಿಸ್ತಾ ಇದೆ. ನಿಮಗೆ ಧನಲಾಭ ಆದರೂ ಸಡನ್ನಾಗಿ ಖರ್ಚುಗಳು ಹೆಚ್ಚಾಗಬಹುದು. ನೀವು ಪ್ರಾಪರ್ಟಿಯನ್ನು ತಗೊಳ್ತೀರಾ, ಗಾಡಿಗಳ ಮೇಲೆ ಹಣವನ್ನು ಇನ್ವೆಸ್ಟ್ ಮಾಡುವಂತಹ ಯೋಗ ತೋರಿಸ್ತಾ ಇದೆ. ರಿಸರ್ಚ್ ಫೀಲ್ಡಲ್ಲಿ ಕೆಲಸ ಮಾಡುವವರಿಗೂ ಹೆಚ್ಚಿನ ಧನಲಾಭವಾಗಲಿದೆ. ಲಾಂಗ್ ಟ್ರಾವೆಲ್ಗಳನ್ನು ಮಾಡ್ತೀರಾ, ಶಾರ್ಟ್ ಟ್ರಾವೆಲ್ಗಳನ್ನು ಮಾಡುವಂತಹ ಯೋಗ ಇದೆ ಈ 118 ದಿನಗಳು ತುಲಾ ರಾಶಿಯವರಿಗೆ. ಇವಿಷ್ಟು ವಿಚಾರಗಳು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೇನೆ. ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಗ್ರೂಪಲ್ಲಿ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಮಾಡಿ. Thank you friends.